ನೋಡಿ, ಇದು ಕಾರ್ಕಳಕ್ಕೆ ಹೋಗುವ ರೂಟ್. ಈ ಕಡೆ ಧರ್ಮಸ್ಥಳದಿಂದ ಬರುವ ಗಾಡಿ ಕಾರ್ಕಳ.
ಅಂದು ರಿಕ್ಷಾ ಖಾಲಿ ಬರ್ತೇನೆ ಉಂಟವು.
ಧರ್ಮಸ್ಥಳದಿಂದ ಈ ಕಡೆಗೆ ಬಂದರೆ ಇಲ್ಲಿ ನೋಡಿ ರೀ ದೇವಸ್ಥಾನ ಇದೆ, ಗೊತ್ತಾಯ್ತಾ?
ಖಾಲಿ ಬರ್ತೇನೆ.
ಇಲ್ಲಿ ನಿಂತ್ಕೊಳ್ಳೋಕ್ಕೆಲ್ಲ ಆರಾಮ ವ್ಯವಸ್ಥೆ ಇದೆ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಹಾಕುವ ವಿಡಿಯೋ ಯಾವುದೇ ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಹೊರಗಡೆ ತುಂಬ ಬಿಸಿಲಿದೆ, ಏನಾಗಿಲ್ಲ.
ತಿಂಡಿ ಬಂದು
ನೆಲ ಒರೆಸಿ ದೀಪ ಹಚ್ಬಿಟ್ಟು ಹಾಗೇನೆ ಟೀನೂ ಆಯಿತು, ಟೀನೂ ಕುಡಿದ್ವಿ. ಏನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಇದ್ದೀರಾ ಅಂತೇಳಿ ನೋಡ್ತಾ ಇದ್ದೀರಾ. ಇವತ್ತು ಸ್ಪೆಷಲ್ ಅಕ್ಷಯ ತೃತೀಯದ ಶುಭಾಶಯಗಳು ಎಲ್ರಿಗೂ. ನೋಡಿ, ಪೂಜೆಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಗಣಪತಿ ದೇವಸ್ಥಾನಕ್ಕೆ. ಹಾಗೆಯೇ ದೇವ್ರಿಗೆ ದೀಪ ಹಚ್ಬಿಟ್ಟು ಎಲ್ಲ ಆಯಿತು, ಓಕೆನಾ? ಟೀ, ಬ್ಲ್ಯಾಕ್ ಟೀ ಕುಡಿದು ತಿಂಡಿ ಏನು ಮಾಡಿರಲಿಲ್ಲ ಇವತ್ತು. ಇಡ್ಲಿ ಮಾಡಿದರು, ಇಡ್ಲಿ ಇಡ್ಲಿ ನಾನು ತಿನ್ನಿಲ್ಲ ಇಡ್ಲಿ, ನಾನು ಖಾಲಿ ಟೀ ಕುಡಿದೆ. ದೇವಸ್ಥಾನಕ್ಕೆ ಏನೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ ನೋಡಿ. ಇದು ಹೂವು, ಇದು ಅಡಿಕೆ, ಇದು ತುಳಸಿ ಮತ್ತು ಕದಿಕೆ, ಇದು ಫ್ರೂಟ್ಸ್, ಇದು ಸಿಯಾಲ, ತೆಂಗಿನಕಾಯಿ.
ದೀವಡತ್ತ ಪುರ
ಇಷ್ಟನ
ನೆಂದಿಲ್ಲ ಬೊಂಡಾಡಿಕೆ ಎಡಕ್ಕೆ ಬರ್ಬೇಕು.
ಅಮ್ಮ ತುಂಬಿಸ್ತಾ ಇದ್ದಾರೆ ಬ್ಯಾಗಿಗೆ. ಮತ್ತು ಬಾಳೆಹಣ್ಣು.
ಪರಂದು ಪರಂದೊಂದು ಸುಕೋಡು ಕಪ್ಪಾಪುಂಡು.
ಹಾಂ, ದಾಲ ಪೂಜಾವು ಅವ್ರ ಬ್ಯಾಗೆ ತುಂಬಿಸ್ತಾ ಇದ್ದಾರೆ ನೋಡಿ. ಮೇಲ್ಡದಿಲ್ಲ ಆತ್ ಸೋಕುದುಂಡು. ಅಯ್ಯವ ತುಂಬಿಸ್ತಾ ಇದ್ದಾರೆ, ತುಂಬಿಸ್ಲಿ. ಹೇಗೆ ಆಯಿತು ಏನೋ ಲೈಟ್ ಏನು ಅಂತ ಗೊತ್ತಿಲ್ಲ, ಮೊಬೈಲ್ ಕ್ಲಿಯರಾಗಿ ಬರ್ತಾ ಇಲ್ಲ, ಅದೇನು ಅಂತ ಗೊತ್ತಿಲ್ಲ ವಿಡಿಯೋ. ನೋಡ, ಶಾಲ್ ಹಾಕೋಲ್ಲ, ಶಾಲ್ ಅಂತೂ ಸೆಕೆ ಅಲ್ವಾ, ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಸೆಕೆಯಲ್ಲಿ ಯಾವ ಡ್ರೆಸ್ ಹಾಕಿದ್ರು ಅಷ್ಟೇ, ಅಷ್ಟಕ್ಕಷ್ಟೇ. ಕೂದಲು ಕಟ್ಟಬೇಕು, ಇನ್ನೂ ಕಟ್ಟಿಲ್ಲ. ಸ್ವಲ್ಪ ನೀರು ಕೂದಲು ಚೆಂಡಿದೆ, ಅದಕ್ಕೋಸ್ಕರ ಕಟ್ಟಿಲ್ಲ. ಹಾಂ, ನಮ್ಮ ಪಕುರು ಬೊಬ್ಬೆ ಬಿಡ್ತಾ ಇದ್ದಾನೆ. ನನಗೆ ಭಯ, ಕಾಪಿ ರೈಟ್ ಬರುತ್ತೆ ಅಂತ. ಕಾಪಿ ರೈಟ್ ಬಂದರೆ ಗೋವಿಂದ ಆಗತ್ತೆ, ಅದಕ್ಕೋಸ್ಕರ ಭಯ ಆಗತ್ತೆ ಅವರ ಸೌಂಡಿಗೆ. ಹೊರಡು ಹೊರಡು ಬರ್ತಾರಾ? ಓಕೆ, ಬರ್ತೇನೆ, ಬರ್ತಾರಾ? ರೆಡಿಯಾಗಿ ಆಯಿತು, ಹೊರಡಿದ್ವಿ. ಇನ್ನು ಆಟೋ ಬಂದಿಲ್ಲ. ಎಲ್ಲ ಇದಲ್ಲಿ ಬಟ್ಟೆ ಎಲ್ಲ ತೆಗೆದು ತೆಗೆದು ಹಾಕಿದ್ದು. ಬಂದು ಕ್ಲೀನ್ ಮಾಡ, ಓಕೆನಾ? ಬಂದು ಕ್ಲೀನ್ ಮಾಡ್ಕೊಡ. ಅಮ್ಮ ರೆಡಿಯಾಗಿ ಕೂತಿದ್ದಾರೆ. ನಾನು ದೇವಸ್ಥಾನಕ್ಕೆ ಬಂದೆ. ಒಳಗಡೆ ವಿಡಿಯೋ ಮಾಡ್ತಾರಾ ಇಲ್ವ ಅಂತ ಕೇಳಬೇಕು, ಕೇಳುವ ಮತ್ತೆ ಕೇಳಿಕೊಂಡು ಮತ್ತೆ ವಿಡಿಯೋ ಮಾಡುವ. ಇವಾಗ ನೋಡಿ, ಇದು ಗಣಪತಿ ದೇವಸ್ಥಾನ ಅಳದಂಗಡಿ. ಇಲ್ಲಿ ರೋಡ್ ಸೈಡ್ ಧರ್ಮಸ್ಥಳಕ್ಕೆ ಈ ಕಡೆ ಕಾರ್ಕಳ, ಧರ್ಮಸ್ಥಳದಿಂದ ಕಾರ್ಕಳಕ್ಕೆ ಹೋಗುವಾಗ ಇದು ಸಿಗುತ್ತೆ ಗಣಪತಿ ದೇವಸ್ಥಾನ. ನೋಡಿ, ಇಲ್ಲೇ ಅಳದಂಗಡಿ ಸತ್ಯದೇವತೆ ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿ ನೋಡ್ಕೋಬಹುದು. ನೋಡಿ, ಅದು ಮೈನ್ ರೋಡು. ಇಲ್ಲಿ ದೇವಸ್ಥಾನ, ಗಣಪತಿ ದೇವಸ್ಥಾನ ನೋಡಿ. ಒಳಗಡೆ ಇನ್ನೂ ಚೆನ್ನಾಗಿದೆ, ಆದರೆ ಕೇಳಿಕೊಂಡು ವಿಡಿಯೋ ಮಾಡುವ. ಮಾಡಿದರೆ ಮಾತ್ರ ಆಯಿತು ಅಂತ ಹೇಳಿದ್ರೆ ಮಾತ್ರ ಮಾಡ್ಕೊಳ್ಳೋ, ಓಕೆನಾ? ನಾನು ಹೊರಗಡೆ ತೋರಿಸ್ತೀನಿ. ಕೇಳಿದೆ ನಾನು ಭಟ್ರ ಹತ್ರ, ವಿಡಿಯೋ ಮಾಡಬೇಕಾ ಅಂತೇಳಿ. ಓ, ವಿಡಿಯೋ ಮಾಡ್ಕೊಳ್ಳಿ, ಆರಾಮಾಗಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ನಾನು ಪೂಜೆ ಎಲ್ಲ ಆಗಿಬಿಟ್ಟು ನಾನು ವಿಡಿಯೋ ಮಾಡಿಕೊಂಡೆ ವಿಡಿಯೋ ಮಾಡಿಕೊಂಡೆ. ಯಾವ ಥರ ಇದೆ ಅಂತ ನೋಡಿ. ಜೀರ್ಣೋದ್ಧಾರ ಆಗಿದೆ ದ ಗಣಪತಿ ದೇವಸ್ಥಾನ. ಅದು ಇದು ನದಿಯ ಹತ್ತಿರ ಇರೋದು ಗಣಪತಿ. ತುಂಬ ಕಾರಣಿಕ ಅಂತೂ ಇಲ್ಲಿ ಎಲ್ಲ. ಬೆಳಿಗ್ಗೆ ಒಂದು ಸಾರಿ ಇಲ್ಲಿ ಎಲ್ಲ ಗಾಡಿಯವರಾಗಲಿ ಯಾರೇ ಆಗಲಿ ಇಲ್ಲಿ ಹರಕೆ ಹಾಕ್ಕೊಂಡೇ ಹೋಗೋದು,
ಆಯ್ತು.
ಆಯ್ತು ಆಯ್ತು ಆಯ್ತು.
ಮನೆಯಲ್ಲೆಲ್ಲ ಅಮ್ಮ ಹೇಗಿದ್ದಾರೆ?
ಹರಕೆ ಹಾಕಿಬಿಟ್ಟೇ ಹೋಗೋದು.
ದೊಡ್ಡಮ್ಮ, ಇದು ಅತ್ತೆ ಹುಷಾರಿದ್ದಾರಲ್ಲ?
ನದಿಯ ಹತ್ತಿರ ಇದೆ ದೇವಸ್ಥಾನ, ಗಣಪತಿ ದೇವಸ್ಥಾನ.
ಆಯ್ತು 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 ಆಯ್ತು.
ತುಂಬ ವರ್ಷಗಳ ಹಿಂದೆಯೇ ಇದ್ದ ದೇವಸ್ಥಾನ ಅಂತೂ. ಪೂಜೆ ಅಂತೂ ಚೆನ್ನಾಗೇ ಮಾಡಿದರು, ಹೋಮ ಅಂತೂ ಸೂಪರಾಗಿ ಮಾಡಿದರು. ನಾನು ಹೋಮದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಾವು ಅದು ಪರ್ಸನಲಾಗಿ ಪೂಜೆ ಮಾಡೋದ್ರಿಂದ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಮಾಡಲೂಬಾರ್ದು ಅಂತ ಅಂದ್ಕೊಂಡೆ. ಅದಕ್ಕೆ ಹೋಮದ್ದು ನಾನು ವೀಡಿಯೋ ಮಾಡಿಕೊಂಡಿಲ್ಲ. ವೀಡಿಯೋ ಹೋಮಗೆ ನಾನೇ ಕೂತಿದ್ದ ಕಾರಣ ನನಗೆ ವೀಡಿಯೋ ಮಾಡೋಕ್ಕಾಗೂ ಆಗಿಲ್ಲ. ಹಾಗೆಯೇ ಅದನ್ನು ತೋರ್ಸೋಕ್ಕೂ ಕೂಡ ತೋರಿಸೋದು ಬೇಡ ಅಂತ ಆಯಿತು. ಅದು ಪರ್ಸನಲ್ ವಿಷಯ ಎಲ್ಲ ನಾವು ಶೇರ್ ಮಾಡಬಾರ್ದು. ಒಂದು ದೇವರದ್ದು ಅದೇ ಅದರದ್ದೇ ಅಂತ ಒಂದು ವೈಶಿಷ್ಟ್ಯ ಇದೆ, ಅದಕ್ಕೋಸ್ಕರ ಬೇಡ ಅಂತೇಳಿ ದೇವಸ್ಥಾನದ್ದು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ನೋಡಿ. ನಾವಿಲ್ಲಿ ಹೋಗ್ತಾ ಇರ್ತೀವಿ. ನೀವು ಈ ಕಡೆ ಬಂದರೆ ಸತ್ಯದೇವತೆ ಕಲ್ಲುರ್ಟಿ ದೇವಸ್ಥಾನದ ಅಳದಂಗಡಿ ದೇವಸ್ಥಾನದ ಹತ್ತಿರದಲ್ಲಿರುವುದು ಗಣಪತಿ ದೇವಸ್ಥಾನ ಒಟ್ಟಿಗೆ ಸಿಗುತ್ತೆ. ಸೋಮನಾಥ ದೇವಸ್ಥಾನ ಸಿಗುತ್ತೆ, ಸತ್ಯದೇವತೆ ಕಲ್ಲುರ್ಟಿ ದೇವಸ್ಥಾನ ಸಿಗುತ್ತೆ, ಹಾಗೆಯೇ ಗಣಪತಿ ದೇವಸ್ಥಾನ ಸಿಗುತ್ತೆ. ಒಂದೇ ಕಡೆ ಮೂರು ದೇವಸ್ಥಾನ ಇದೆ, ಹತ್ತಿರ ಹತ್ತಿರನೇ ಇರೋದು. ನೀವು ಯಾರೇ ಬಂದ್ರೂ ಅಲ್ಲಿ ಹೋಗಿ ಬರ್ಬೋದು. ನಾನಿಲ್ಲಿ ಏನು ಹೋಮ ಮಾಡಿಸಿದ್ದು ಅಂತೇಳಿ ಗಣ ಗಣಪತಿ ಹೋಮ, ಸಾಯಿ ಹೋಮ ಮಾಡಿಕೊಂಡಿದ್ದು ನಾ ಇವತ್ತು ಮಾಡಿ ಮಾಡಿಸಿದ್ದು. ಯಾಕಂದರೆ ಯಾವುದೇ ಕಷ್ಟ ಇದ್ರೂ ಅದು ನಿವಾರಣೆ ಆಗುತ್ತೆ. ಹಾಗೆಯೇ ಹರಕೆ ಹೊತ್ತುಕೊಂಡಿದ್ದು, ಇಲ್ಲಿ ಹರಕೆ ಕಟ್ಟಿದ್ವಿ, ಅಮ್ಮ ಕಟ್ಟಿದರು, ಅದು ನನಗೆ ಈಡೇರಿದೆ. ಅದಕ್ಕೋಸ್ಕರ ನಾನು ಇವತ್ತು ಪೂಜೆಗೆ ಕೂತ್ಕೊಂಡೆ. ಎಲ್ಲ ಕೆಲಸಗಳು ಆರಾಮಾಗಿ ಆಗಿ ಆಗೋಯಿತು. ಅದಕ್ಕೋಸ್ಕರ ತುಂಬ ಕಾರಣಿಕ ಅಂತ ಹೇಳ್ಬೋದು, ತುಂಬ ಕಾರಣಿಕನೂ ಹೌದು. ಇಲ್ಲಿ ಹರಕೆ ಕಟ್ಟಿದ್ದು ಈಡೇರಿದೆ, ಅದಕ್ಕೋಸ್ಕರ ಪೂಜೆ ಇವತ್ತು ಮಾಡಿಸಿದ್ದು.
ಗಂಟೆ ತಂದು ಹೋಮ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ನಾನು ಕೊನೆಗೆ ವಿಡಿಯೋ ಮಾಡಿಕೊಂಡಿದ್ದು. ಜನ ಎಲ್ಲ ಬರ್ತಾಯಿದ್ರು, ಪೂಜೆ ಹೊತ್ತಲ್ಲೆಲ್ಲ ಜನ ಬರ್ತಾಯಿದ್ರು ಹೋಗ್ತಾಯಿದ್ರು. ಆ ಹೊತ್ತಿಗೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಪೂಜೆಯಲ್ಲಿದ್ದೆ, ಅದಕ್ಕೋಸ್ಕರ. ಓಕೆನಾ? ನೋಡಿ ಗಣಪತಿ ದೇವರನ್ನು ನೋಡ್ಕೋಬೋದು. ಹಾಗೆಯೇ ದೇವಸ್ಥಾನ ನೋಡ್ತಾ ಇರಿ. ಆದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಮಸ್ತ್ ದೊಂಬುಂಡಿ ಇನಿ ಬರ್ಸ ಬರ್ಪುಂಡೆ ಓಡಿ ಒನದ್ದು ಪೂಜಾಗಿ ಕೂತ್ಕೊಂಡಿದ್ದೇವೆ ನೋಡಿ. ಒಂದೆಂಕ್ ಇಷ್ಟ ಅದ ಎದುರ್ದ ಬಾಕಿ ಸರಿ ತುಲೆ ಓಲ್ಲ ಇಜ್ಜಿ ಇಂಚ. ಹ್ಮ್ ತಪ್ಪು ತಪ್ಪು ಮಿತ್ತು ಮಿತ್ತು ಡಿಸೈನ್ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ವಿಡಿಯೋ ಮಾಡ್ಕೊಂಡಿದ್ದೇನೆ, ಪೂಜೆದು ಮಾಡ್ಕೊಂಡಿಲ್ಲ. ಪೂಜೆಗೆ ನಾನೇ ಕೂತಿದ್ದೆ, ಅದಕ್ಕೋಸ್ಕರ ಮಾಡ್ಕೊಂಡಿಲ್ಲ. ನೋಡಿ ತುಂಬ ಚೆನ್ನಾಗಿದೆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ನನಗೆ ತುಂಬ ಖುಷಿ ಆಯಿತು. ಪೂಜೆದು ನಾನು ವಿಡಿಯೋ ಮಾಡ್ಕೊಂಡಾಗಿಲ್ಲ, ಮಾಡ್ಕೊಳ್ಳೋಕ್ಕಾಗಿಲ್ಲ, ಓಕೆನಾ. ನಾನು ಹೋಮಗೆ ಕೂತಿದ್ದೆ ನೋಡಿ, ಇಲ್ಲಿ ನೋಡಿದ್ರಲ್ವ, ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ನೀವು ಒಂದು ಸಾರಿ ಬಂದು ಹೋಗಿ ಇಲ್ಲಿ. ನಾವಿವಾಗ ಹೊರಡಿದ್ವಿ.
ಹೊರಡಿದ್ವಿ, ಇನ್ನು ಹೋಗೋದು. ಅಮ್ಮ ಅಲ್ಲಿ ಹೋದ್ರು ಮುಂಚೆ. ಓಕೆನಾ? ಹೋಗ್ತಾ ಹೋಗ್ತಾ ಮಾತಾಡ. ಇದು ಇಲ್ಲಿ ನೋಡಿ, ಕರೆಕ್ಟಾಗಿ ಕಾಣುತ್ತಲ್ಲ. ಒಳಗಡೆ ತುಂಬ ಚೆನ್ನಾಗಿದೆ, ತು ನೋಡಿದ್ರಲ್ವಾ? ಇವಾಗ ನಾವು ರಿಟರ್ನ್ ಮನೆಗೆ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ವಿ, ಇವಾಗ ಹೊರಡ್ತಾ ಇದ್ವಿ. Thank you, thank you, thank you. ನೋಡಿ, ಇಲ್ಲಿ ಕೆಳಗಡೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ, ಎಂಥ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ.
ಪೋಯ ದುಂಬು.
ಸೇತುವೆ ತೋರಿಸ್ತೀನಿ, ಇಲ್ಲಿ ಸೇತುವೆ ಇದೆ. ಇದು ಅಳದಂಗಡಿ ಸೇತುವೆ. ಎಂಕ್ ತೋಜುನಾ? ಅಮ್ಮ ಹೋಗ್ತಾ ಇದ್ದಾರೆ.